ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನನ್ನ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನ ಧ್ವನಿಮುದ್ರಿಸಿ ಪ್ರಸಾರ ಮಾಡ್ತಿರುವಂತಹ ಮೈಸೂರಿನ ಆದಿತ್ಯ ಲೋಕೇಶ್ ಅವರ ಸಂಸ್ಕೃತಿ ಯೂಟ್ಯೂಬ್ ಚಾನೆಲ್ ಮೂಲಕ ಎಲ್ಲರಿಗೂ ನಮಸ್ಕಾರ. ನಾನು ನಂಜನಗೂಡ್ ವಾಮನ್ ರಮೇಶ್. ನಾನು ಕೇವಲ ಎಪ್ಪತ್ತೈದು ವರ್ಷದ ಯುವಕ. ನಗು ಬರುತ್ತಾ ನಿಮ್ಗೆ? ಯಾಕೆ ಅಂದ್ರೆ ಹುಟ್ಟಿದಾಗ ಮಗು ಇರಬಹುದು, ಆದ್ರೆ ಬೆಳೀತಾ ಬೆಳೀತಾ ಯುವಕನಾಗ್ತಾ ಇರೋನು ದೇಹಕ್ಕೆ ವಯಸ್ಸಾದ್ರೂ ಸಹ ಮನಸ್ಸಿನ ದೃಷ್ಟಿಯಿಂದ ಮತ್ತೆ ಅವನು ಮಾಡುವಂತ ಚಟುವಟಿಕೆಗಳ ಮೂಲಕ ಅವನು ಚಿರ ಯುವಕನಾಗಿರ್ತಾನೆ ಅನ್ನೋದನ್ನ ನಾನು ನನ್ನ ಜೀವನದ ಮೂಲಕ ಪ್ರತಿ ಕ್ಷಣಕ್ಕೂ ನನಗೆ ನಾನೇ ಖಾತ್ರಿ ಮಾಡ್ಕೊಳ್ತಾ ಇದ್ದೀನಿ. ನನಗ್ ವಯಸ್ಸಾಗೋಯ್ತು, ಏನು ಮಾಡಕ್ಕಾಗಲ್ಲ, ನನ್ನ ಆರೋಗ್ಯದ ಸಮಸ್ಯೆ ಇದೆ, ಕಾಲ್ ನೋವು ಕೈ ನೋವು ಏನೋ ಅನ್ಕೊಂಡ್ ಕೂತ್ರೆ ನಮ್ಗೆ ವಯಸ್ಸಾಗೋಗ್ಬಿಡುತ್ತೆ. ನಮ್ಗೆ ವಯಸ್ಸಾಗೋಗಿದೆ, ನಾಳೆನೆ ನಾವು ಸಾಯ್ಬೋದು, ಅಥವಾ ಈ ಕ್ಷಣದಲ್ಲಿ ಮುಂದಿನ ಕ್ಷಣನ ಇಲ್ದೇ ಇರ್ಬೋದು, ಕಾಯಿಲೆ ಬರ್ಬೋದು, ಏನೋ ಬರ್ಬೋದು, ಮಾತಾಡೋ ಶಕ್ತಿ ಹೊಟ್ಟೋಗ್ಬೋದು, ಮರವು ಬರ್ಬೋದು. ಆದರೆ ಚೆನ್ನಾಗಿ ಕಿವಿ ಕೇಳಿಸ್ತಿರುವಾಗ, ನಾಲಿಗೆ ಸ್ಪಷ್ಟವಾಗಿರುವಾಗ ನಾವು ಯುವಕರಾಗೇ ಇರಬೇಕು. ಯುವಕರಾಗಿ ಹುಟ್ಟಿಲ್ಲ, ಮಗುವಾಗಿ ಹುಟ್ಟಿದೀವಿ, ಆದ್ರೆ ಯುವಕರಾಗೇ ಮುಂದುವರಿಬೇಕು ಅಂತ ಹೇಳ್ತಾ ನಾನು ನನ್ನ ಎಪ್ಪತ್ತೈದನೇ ವರ್ಷದ ಜನ್ಮದಿನ ಹೇಗೆ ಆಚರಿಸ್ತೀನಿ ಅಂತ ನಿಮ್ ಜೊತೆ ಹಂಚ್ಕೋತಾ ಇದ್ದೀನಿ. ನಿಮ್ಗೆ ಅನಿಸ್ಬೋದು, ಇದೆಲ್ಲ ಕಾರ್ಯಕ್ರಮದ ಬಗ್ಗೆ ಕೇಳಿದ್ರೆ, ಓ ಇವನ ಹತ್ರ ಏನೋ ದೊಡ್ಡ ಗಂಟಿದೆ, ಇವರ ಆಕಾಶವಾಣಿಲಿ ಅಧಿಕಾರಿ ಆಗಿದ್ದ, ಚೆನ್ನಾಗಿ ದುಡ್ಡು ಉಳಿಸಿರ್ಬೋದು, ಆಸ್ತಿ ಮಾಡಿರ್ಬಹುದು, ಅದಕ್ಕೆ ಇವನು ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ ಅಂತ. ಯಾಕಂದ್ರೆ ಸ್ನೇಹಿತರೆ, ನಾ ಮೊಟ್ಟ ಮೊದಲನೇದಾಗಿ ಹೇಳ್ಬೇಕು, ಎಂಟು ವರ್ಷದ ಕೆಳಗೆ ನಾನು ಮೈಸೂರಿನಲ್ಲಿ ಅಭಿರುಚಿ ಬಳಗ ಅಂತ ಸಂಸ್ಥೆ ಮಾಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಎನ್ ವಿ ರಮೇಶ್ ಕಲಾ ಬಳಗ ನಡೆಸ್ತಾ ಇದ್ದೀನಿ, ಸ್ವಂತ ಆಸಕ್ತಿ ಪ್ರಕಾಶನ ಹೊಂದಿದ್ದೀನಿ. ಇದಲ್ಲದೆ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಮೈಸೂರು ವಿಭಾಗದ ಅಧ್ಯಕ್ಷನಾಗಿದ್ದೀನಿ. ತಿಂಗಳು ತಿಂಗಳು ಒಂದು ಅಥವಾ ಎರಡು ಕಾರ್ಯಕ್ರಮ ನಾನು ಪಿಂಚಣಿ ಹಣದಲ್ಲಿ ಮಾಡ್ತಾ ಇದ್ದೀನಿ. ಕ್ಷಮಿಸಿ, ನನ್ನ ಹೆಂಡತಿ ಇರೋ ತನಕನೂ ಕೊನೆಗಳಿಗೆ ತನಕ ಹೇಳ್ತಾ ಇದ್ಲು, ಪಿಂಚಣಿ ಹಣದಲ್ಲಿ ಮಾಡ್ತಾ ಇದ್ದೀನಿ ಅಂತ ಹೇಳಬೇಡಿ ಅಲ್ವೇ. ಹೇಳದಿದ್ರೆ ಹೇಗೆ ಆಗುತ್ತೆ? ನಮ್ಗೇನು ನಮ್ಮ ಅಪ್ಪ ತಾತ ಇಟ್ಟು ಹೋಗಿರುವಂತ ದೊಡ್ಡ ಆಸ್ತಿ ಇಲ್ಲ. ಅಥವಾ ನಾನು ಸಹ ಅನೇಕ ಜೀವನದ ಜಂಜಡಗಳ ಮಧ್ಯದಲ್ಲಿ ಹೆಂಡತಿ ಮಗ ಮೈಸೂರಲ್ಲಿದ್ರು, ತಂದೆ ತಾಯಿ ಜೊತೆಗೆ ನಾನು ಇಡೀ ಕರ್ನಾಟಕದಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಸಂಚಾರ ಮಾಡ್ತಾ ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬಂದು ನಾನು ಅರವತ್ತನೇ ವರ್ಷಕ್ಕೆ ರಿಟೈರ್ ಆಗಿ ಮೈಸೂರಲ್ಲಿ ನೆಲೆಸಿದ್ದೀನಿ. ಈಗ ಈಗ ನಡೀತಿರುವಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಮನೇಲಿ ಯಾರಿದ್ದೀರಿ ಈ ಕಾರ್ಯಕ್ರಮ ಮಾಡಕ್ಕೆ ಅಂತ ಹೇಳಿದ್ರೆ ನಾನು ಒಬ್ಬನೇ ಇದ್ದೀನಿ ಅಂತ ಹೆಮ್ಮೆಯಿಂದನೂ ಹೇಳ್ಕೋಬೇಕು, ವಿಷಾದದಿಂದನೂ ಹೇಳ್ಕೋಬೇಕು. ಎರಡು ಕಣ್ಣಲ್ಲಿ ನೀರು ಬರ್ತಾ ಇದೆ, ಆದ್ರೆ ಮನಸ್ಸಿನಲ್ಲಿ ದೃಢತೆ ಇದೆ. ಯಾಕೆಂದ್ರೆ ಕನ್ನಡ ತಾಯಿಯ ಸೇವೆ ಮಾಡಬೇಕು. ನಮ್ಮ ಇಡೀ ಮೂರ್ನಾಲ್ಕು ತಲೆಮಾರಿನ ಎಲ್ಲ ಜನರು ಸಹ ಕರ್ನಾಟಕಕ್ಕೆ, ಕನ್ನಡ ನಾಡಿಗೆ, ಮೈಸೂರು ಅರಮನೆಗೆ, ಮೈಸೂರಿಗೆ ಸಂಬಂಧಪಟ್ಟಂತ ಚರಿತ್ರೆಯನ್ನ ಹೊಂದಿದ್ದೀವಿ ಅಂತ. ಈಗ ಮೊಟ್ಟ ಮೊದಲನೇದಾಗಿ ನಾನು ತಮಗೆ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಎರಡು ದಿನ ನನ್ನ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭ ನವೆಂಬರ್ ತಿಂಗಳ ಇಪ್ಪತ್ತೊಂಬತ್ತರಂದು ಹಾಗೂ ಮೂವತ್ತರಂದು ಶನಿವಾರ ಭಾನುವಾರ ಎರಡು ದಿವಸನು ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ಆರು ಗಂಟೆ ತನಕ ಮೈಸೂರಿನ ಕೃಷ್ಣಮೂರ್ತಿಪುರಂ ಎರಡನೇ ಕ್ರಾಸ್ ನಲ್ಲಿರುವಂತ ನಮನ ಕಲಾ ಮಂಟಪದಲ್ಲಿ ನಾನು ಜನ್ ಜನ್ಮದಿನ ಆಚರಿಸ್ಕೋತಾ ಇಲ್ಲ, ಹ್ಯಾಪಿ ಬರ್ತ್ಡೇ ಕೇಕ್ ಕಟ್ ಮಾಡ್ತಾ ಇಲ್ಲ. ನಾನು ಕನ್ನಡ ಒಂದು ಸಂಸ್ಕೃತಿ ಏನಿದೆ ಆ ಹಿನ್ನೆಲೆಯಲ್ಲಿ ನಾನು ಸಾಹಿತ್ಯ, ಸಂಗೀತ, ನೃತ್ಯೋತ್ಸವವನ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಮೈಸೂರಿನ ಅಷ್ಟೇ ಅಲ್ಲ, ಕರ್ನಾಟಕದ ವಿವಿಧ ಮೂಲೆಗಳಿಂದ ಬರ್ತಾ ಇರುವಂತ ಸಾಹಿತಿಗಳು ಭಾಗವಹಿಸ್ತಾ ಇದ್ದಾರೆ. ನಾನು ಇಲ್ಲಿ ತನಕ ನೂರ ಹನ್ನೊಂದು ಪುಸ್ತಕಗಳನ್ನ ಬರೆದು ಆಸಕ್ತಿ ಪ್ರಕಾಶನದಿಂದ ಪ್ರಕಟ ಮಾಡಿದ್ದೀನಿ ಸ್ವಂತವಾಗಿ. ಅದರಲ್ಲಿ ಇಪ್ಪತ್ನಾಲ್ಕು ಪುಸ್ತಕಗಳ ಬಿಡುಗಡೆ ಎರಡು ದಿನದಲ್ಲಿ ಒಟ್ಟಿಗೆ ಆಗುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ಬರೆದಿರುವಂತಹ, ಪ್ರಕಟಿಸಿರುವಂತಹ ಇಪ್ಪತ್ನಾಲ್ಕು ಪುಸ್ತಕಗಳ ಬಿಡುಗಡೆ ಎರಡು ದಿವಸದಲ್ಲಿ ನಡೆಯುತ್ತೆ. ಇಪ್ಪತ್ನಾಲ್ಕು ಸಾಹಿತಿಗಳು ಅದನ್ನ ಪರಿಚಯ ಮಾಡ್ಕೊಡ್ತಾರೆ. ನಾ ಇಡೀ ಕಾರ್ಯಕ್ರಮದ ಬಗ್ಗೆ ತಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ, ದಯವಿಟ್ಟು ಗಮನಿಸಿ. ಈ ಕನ್ನಡ ಸಾಹಿತ್ಯ ಸಂಗೀತ ನೃತ್ಯೋತ್ಸವದಲ್ಲಿ ನಾವ್ ಏನೇನ್ ಮಾಡ್ತಾ ಇದ್ದೀವಿ, ನನ್ನ ಇಪ್ಪತ್ನಾಲ್ಕು ಪುಸ್ತಕಗಳ ಬಿಡುಗಡೆ ಮಾಡಿ ಇಪ್ಪತ್ನಾಲ್ಕು ಜನ ಅದ್ರ ಬಗ್ಗೆ ಮಾತಾಡ್ಲಿದ್ದಾರೆ. ದಯವಿಟ್ಟು ಹೆದರ್ಕೋಬೇಡಿ, ಇಪ್ಪತ್ನಾಲ್ಕು ಪುಸ್ತಕ ಒಟ್ಟಿಗೆ ಬಿಡುಗಡೆ ಮಾಡಲ್ಲ. ಮಧ್ಯ ಮಧ್ಯದಲ್ಲಿ ಪ್ರತಿದಿನ ಎರಡು ಸೆಷನ್ ನಲ್ಲಿ ಪುಸ್ತಕ ಬಿಡುಗಡೆ ಆಗುತ್ತೆ. ಅಂದ್ರೆ ನಾಲ್ಕು ವಿಭಾಗಗಳಲ್ಲಿ ಇಪ್ಪತ್ನಾಲ್ಕು ಪುಸ್ತಕ ಬಿಡುಗಡೆ ಆಗುತ್ತೆ. ಅದರ ಜೊತೆಗೆ ಉದ್ಘಾಟನಾ ಸಮಾರಂಭದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತುವರೆಗೆ ಉದ್ಘಾಟನೆ ಇದೆ. ಉದ್ಘಾಟನೆ ಮಾಡೋರು ನಮ್ಮ ಮೈಸೂರಿನ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಕೆ ಅನಂತರಾಮ ಅವರು. ಅವರ ಮಾತುಗಳನ್ನ, ಭಾಷಣವನ್ನ ನೀವು ಕೇಳಲೇಬೇಕು. ಬಹಳ ಕಡೆ ಅವರು ಮಾತಾಡ್ತಾರೆ. ಅವರು ಒಂದು ಪೌರಾಣಿಕ ಹಿನ್ನೆಲೆಯಲ್ಲಿ ಸಾಹಿತ್ಯಿಕ, ಸಾಂಸ್ಕೃತಿಕವಾಗಿ ಬಹಳ ಉತ್ತಮ ವಾಗ್ಮಿಗಳವರು. ಅವರು ಸಾಹಿತ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೈಸೂರು ಜಿಲ್ಲಾ ಅಧ್ಯಕ್ಷರಾದಂಥ ಮಡ್ಡಿಕೆರೆ ಗೋಪಾಲ್ ಅವರು ಉಪಸ್ಥಿತಿ ಇರ್ತಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದವರು ಬೆಂಗಳೂರಿನಿಂದ ಬರುವಂತ ಹಿರಿಯ ಪತ್ರಕರ್ತರಾದಂತ ಶ್ರೀ ಹನುಮೇಶ್ ಯಾವಗಲ್ ಅವರು. ಇನ್ನು ಮುಖ್ಯ ಅತಿಥಿಗಳಾಗಿ ಬಂದು ನನ್ನ ಬಗೆಗಿನ ಅಭಿನಂದನಾ ಗ್ರಂಥವನ್ನ ಬಿಡುಗಡೆ ಮಾಡ್ತಿರೋರು ಕನ್ನಡಪ್ರಭ ಪತ್ರಿಕೆಯ ಮೈಸೂರಿನ ಕಾರ್ಯನಿರ್ವಾಹಕ ಸಂಪಾದಕರಾದ ಮಿತ್ರರಾದ ಶ್ರೀ ಅಂಶಿ ಪ್ರಸನ್ನ ಕುಮಾರ್ ಅವರು. ಹಾಗೆ ಸಂಸ್ಕೃತಿ ಪೋಷಕರಾದಂತ ಸುಶೀಲಾ ಶ್ಯಾಮ್ ಸುಂದರ್ ಅವರು ನನ್ನ ಬಗೆಗಿನ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾರೆ. ನಿಮ್ಗೆಲ್ಲ ಆಶ್ಚರ್ಯ ಬರ್ಬೋದು, <laughs> ನಗು ಬರ್ಬೋದು, ಏನು ಯಾರು ಜನ್ಮದಿನ ಕ್ಯಾಲೆಂಡರ್ ರಿಲೀಸ್ ಮಾಡ್ತಾರಾ, ಇವರೇ ಲಕ್ಷಾಧಿಕಾರಿಗಳ, ಕೋಟ್ಯಾಧೀಶರ ಅಂತ.
ಇಲ್ರಿ, ನನ್ನ ಒಂದು ಉದ್ದೇಶ ಏನು ಅಂತಂದ್ರೆ, ಕನ್ನಡದ ಹಬ್ಬವನ್ನ ಕನ್ನಡದ ಒಬ್ಬ ವ್ಯಕ್ತಿ ಸಾಧಕನಾಗಿ ವಿವಿಧ ಕ್ಷೇತ್ರಗಳಲ್ಲಿ ತನ್ನ ಹುಟ್ಟದ ಹಬ್ಬವನ್ನ ಯಾವ ರೀತಿ ಆಚರಿಸ್ಕೋಬೇಕು ಅನ್ನೋದಕ್ಕೆ ಒಂದು ಮಾದರಿ ಆಗಿರ್ಬೇಕು ಅಂತ ಮಾಡ್ತಾ ಇದ್ದೀನಿ. ನೋಡಿ, ಅನೇಕ ಕಾರ್ಯಕ್ರಮಗಳಿದೆ. ನನ್ನ ಬಗ್ಗೆ ಒಂದು ಸಾಕ್ಷ್ಯಚಿತ್ರ ನಲವತ್ತೈದು ನಿಮಿಷದ್ದು ಸಿದ್ಧ ಮಾಡ್ತಾ ಇದೀವಿ ಹದಿನೈದು ದಿವಸದಿಂದ. ಅದು ಮೂವತ್ತನೇ ತಾರೀಕು ಬೆಳಗ್ಗೆ ಇದೆ. ಇಪ್ಪತ್ತೊಂಬತ್ತನೇ ತಾರೀಕು ನಾನು ಈಗಾಗಲೇ ಹೇಳಿದಾಗೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಭಿನಂದನಾ ಗ್ರಂಥ ಬಿಡುಗಡೆಯಾಗುತ್ತೆ, ಕ್ಯಾಲೆಂಡರ್ ಬಿಡುಗಡೆಯಾಗುತ್ತೆ. ಹಾಗಾದ್ರೆ ಕ್ಯಾಲೆಂಡರ್ ಬಿಡುಗಡೆಯಾದ ಮಾಡೋರು ಸಂಸ್ಕೃತಿ ಪೋಷಕರಾದ ಸುಶೀಲಾ ಶ್ಯಾಮ್ ಸುಂದರ್ ಅವರು. ಹಾಗೆ ನನ್ನ ಬಗೆಗಿನ ಛಾಯಾಚಿತ್ರಗಳು, ನನ್ನ ಪುಸ್ತಕದ ಪ್ರದರ್ಶನ, ಛಾಯಾಚಿತ್ರದ ಪ್ರದರ್ಶನ ಇವುಗಳನ್ನ ಮಾಡೋರು ಮೈಸೂರಿನ ಪೆಥಾಲಜಿಸ್ಟ್ ಆದಂಥ ಡಾಕ್ಟರ್ ಎನ್ ಶ್ರೀರಾಮ್ ಅವರು ನನ್ನ ಮಿತ್ರರು. ಅವರು ಅವರು ಭಗವಾನ್ ಪೆಥಾಲಜಿ ಸೆಂಟರ್ ಇದೆ ಅಲ್ಲಿರೋರು. ಹಾಗಾದ್ರೆ ಡಾಕ್ಟರ್ ಎನ್ ಶ್ರೀರಾಮ್ ಅವರು ನಮ್ಮ ಬಾಲ್ಯ ಸ್ನೇಹಿತರು. ಆ ಪ್ರದರ್ಶನದಲ್ಲಿ ಏನೇನಿದೆ ಅಂದ್ರೆ, ನನ್ನ ನೂರ ಹನ್ನೊಂದು ಪುಸ್ತಕಗಳು ತೋರ್ಸೋಕ್ಕಾಗಲ್ಲ, ಅವುಗಳ ಒಂದು ಛಾಯಾಚಿತ್ರವನ್ನು ತೆಗೆದು ಒಂದು ಬ್ಯಾನರ್ ಮಾಡಿದೀವಿ. ಹಾಗೆ ನಾನು ನನ್ನ ಹೆಂಡತಿ ಉಮಾ ರಮೇಶ್ ಇಬ್ಬರು ಸಹ ನಾವು ಐವತ್ತೊಂದು ದೇಶ ಸುತ್ತಿರೋದ್ರ ಬಗ್ಗೆ, ವಿದೇಶ ಯಾತ್ರೆಯ ಬಗ್ಗೆ ಒಂದು ಬ್ಯಾನರ್ ಮಾಡಿದ್ದೀವಿ. ಸ್ವದೇಶ ಯಾತ್ರೆಯಲ್ಲಿ ಇಂಡಿಯಾದ ಅರವತ್ತು ಭಾಗ ನೋಡಿದ್ದೀವಿ, ಅದರದ್ದು ಒಂದು ಬ್ಯಾನರ್ ಮಾಡಿದ್ದೀವಿ. ಹಾಗೆ ಮುಖ್ಯ ವೇದಿಕೆಯ ಬ್ಯಾನರ್ ನಲ್ಲಿ ಅನೇಕ ಛಾಯಾಚಿತ್ರಗಳನ್ನ ಹಾಕಿದ್ದೀವಿ. ರೇಡಿಯೋ ಹಾಗೂ ರಂಗಭೂಮಿಗೆ ಸಂಬಂಧಪಟ್ಟಂತ ನಾಟಕಗಳು, ಉಪನ್ಯಾಸಗಳು, ಅಭಿರುಚಿ ಬಳಗದ ಕಾರ್ಯಕ್ರಮಗಳ ಬಗ್ಗೆ ಒಂದು ಬ್ಯಾನರ್ ಮಾಡಿದ್ದೀವಿ. ಇವನ್ನೆಲ್ಲ ತಾವು ಗಮನಿಸಬೇಕು. ಹಾಗೆ ಉದ್ಘಾಟನಾ ಸಮಾರಂಭ ಆದ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪುಸ್ತಕಗಳ ಲೋಕಾರ್ಪಣೆ ಹಾಗೂ ಕೃತಿ ಪರಿಚಯ ಶುರುವಾಗುತ್ತೆ. ಇದರಲ್ಲಿ ಯಾರ್ಯಾರು ಮಾತಾಡ್ತಾರೆ ಅಂತ ದಯವಿಟ್ಟು ಗಮನಿಸಿ. ನಾನು ವಿದೇಶ ಪ್ರಯಾಣ ಮಾಡಿ ಬಂದು ಅದ್ರ ಬಗ್ಗೆ ಹತ್ತು ಹನ್ನೆರಡು ಪುಸ್ತಕಗಳನ್ನ ಬರೆದಿದ್ದೀನಿ. ಅದರ ಸಮಗ್ರ ವಿದೇಶ ಸಾಹಿತ್ಯದ ಒಂದು ಪುಸ್ತಕ ಏನಿದೆ ಪ್ರವಾಸಿಯ ಪುಟಗಳು ಅಂತ ಹೇಳಿ, ಅದನ್ನ ಕಾದಂಬರಿಕಾರರಾದಂತ ಖ್ಯಾತ ಸಾಹಿತಿಗಳಾದಂತ ಉಷಾ ನರಸಿಂಹನ್ ಅವರು ಮಾತಾಡ್ತಾ ಇದ್ದಾರೆ ಆ ಬಗ್ಗೆ. ಹಾಗೆ ತ್ರಿಭಾಷಾ ಸಾಹಿತಿಗಳಾದಂತ ಡಾಕ್ಟರ್ ಲೀಲಾ ಪ್ರಕಾಶ್ ಅವರು ಓಂ ನಮೋ ಆರೋಗ್ಯ ದೇವಿಯೇ ನಮಃ ಎನ್ನುವಂತ ನನ್ನ ಸಮಗ್ರ ಆರೋಗ್ಯ ಶಿಕ್ಷಣ ಸಾಹಿತ್ಯದ ಬಗ್ಗೆ ಮಾತಾಡ್ತಾರೆ. ಇನ್ನು ನಾನು ಬರೆದಿರುವಂತ ನಾಟಕಗಳು, ಹಾಸ್ಯ ನಾಟಕಗಳು, ಮಕ್ಕಳ ನಾಟಕಗಳು, ಆರೋಗ್ಯ ನಾಟಕಗಳು, ಇವುಗಳ ಸಮಗ್ರ ಸಾಹಿತ್ಯದ ರಂಜನೆ ಆಲೋಚನೆ ಅನ್ನುವಂಥ ಪುಸ್ತಕವನ್ನ ಸಾಹಿತ್ಯ ಅಂಕಣಕಾರ್ತಿ ಸುಜಾತ ರವೀಶ್ ಅವರು ಪರಿಚಯ ಮಾಡಿಕೊಡ್ಲಿದ್ದಾರೆ. ಇನ್ನು ಈ ಶ್ರೀಗಂಧ ಒಂದು ಆನ್ಲೈನ್ ಸಾಹಿತ್ಯ ವೇದಿಕೆಯನ್ನ ಮಾಡಿರುವಂತ ಅವರು ನಾಟಕ ಭಾರ್ಗವ ಕೆಂಪರಾಜು ಅಂತ ಹೇಳಿ ಸಾಹಿತಿಗಳು, ಅವರು ದೇಗುಲಗಳ ನಾಡಿಗೆ ಹೋಗೋಣ ಬನ್ನಿ ಅನ್ನುವಂತ ತಮಿಳುನಾಡಿನ ಈಶ್ವರ, ವಿಷ್ಣು, ದೇವಿ, ಮುರುಗನ್ ಈ ಎಲ್ಲ ದೇವಸ್ಥಾನಗಳ ಬಗ್ಗೆ ಇರುವಂತ ಪುಸ್ತಕದ ಬಗ್ಗೆ ಮಾತಾಡ್ತಾರೆ. ಹಾಗೆ ಸಂಸ್ಕೃತಿ ಪೋಷಕರಾದಂತ ಸುಮತಿ ಸುಬ್ರಹ್ಮಣ್ಯ ಅವರು ಪ್ರವಾಸ ಸಾಹಿತ್ಯ ಲೋಕ ಪರ್ಯಟನೆ ಅನ್ನುವಂಥ ಪುಸ್ತಕದ ಬಗ್ಗೆ ಮಾತಾಡ್ತಾರೆ. ಹಾಗೆ ಸಮಗ್ರ ಆರೋಗ್ಯ ಶಿಕ್ಷಣ ಸಾಹಿತ್ಯದ ಒಂದು ಪುಸ್ತಕವಾದಂತ ಆರೋಗ್ಯ ಪಲ್ಲವಿ ಬಗ್ಗೆ ಹಿರಿಯ ಸಾಹಿತಿಗಳಾದಂತ ಕೆರೋಡಿ ಲೋಲಾಕ್ಷಿ ಅವರು ಮಾತಾಡ್ತಾ ಇದ್ದಾರೆ. ಆಮೇಲೆ ನೋಡಿ, ಒಂದು ವಿಶೇಷ ಏನು ಅಂದ್ರೆ, ನನ್ನನ್ನು ನಾನು ಹೊಗಳಿಕೊಳ್ಳೋಕೆ ನನಗಿಷ್ಟ ಇಲ್ಲ. ಆದ್ರೆ ಆ ಕಲಾ ಸರಸ್ವತಿ, ಆ ಕನ್ನಡ ರಾಜರಾಜೇಶ್ವರಿ ತಾಯಿ ನನ್ನ ಕುಟುಂಬ ಪರಂಪರೆಯಲ್ಲಿ ನನ್ನ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡೋ ಹಾಗೆ ಪ್ರೇರಣೆ ಕೊಟ್ಟು, ಶಕ್ತಿ ಕೊಟ್ಟು ನನ್ನ ನಡೆಸಿದ್ದಾಳೆ. ನಾನು ರೇಡಿಯೋದಲ್ಲಿದ್ದೆ ಬಾಲ್ಯದಿಂದ ಏಳನೇ ವರ್ಷದಿಂದ ಅರವತ್ತನೇ ವರ್ಷದವರೆಗೆ. ನನ್ನ ಸರ್ವಿಸ್ ಆಗ್ಲಿ, ಅನುಭವ ಆಗ್ಲಿ, ಮತ್ತೆ ಅದಕ್ಕೆ ಮೊದಲು ನಾನು ಮಾಡಿದಂತ ಚಟುವಟಿಕೆಗಳು ಏಳನೇ ವರ್ಷದ ಬಾಲಕನಾಗಿದ್ದಾಗಿಂದ ಇವುಗಳ ಬಗ್ಗೆ ಎಲ್ಲ ಇರೋದ್ರಿಂದ ಈಗ ಸರ್ಕಾರವಾಗ್ಲಿ ಅಥವಾ ಬೇರೆ ಸಾರ್ವಜನಿಕರಿಗಾಗ್ಲಿ ಅವ್ರಿಗೇನ್ ಆಸಕ್ತಿ ಇರುತ್ತೆ ಎನ್ ವಿ ರಮೇಶ್ ಏನ್ ಮಾಡಿದಾನೆ ಅಂತ ತಿಳ್ಕೊಳ್ಳಕ್ಕೆ. ನಮ್ಮ ಬಗ್ಗೆ ನಾವೇ ಹೇಳ್ಕೊಳ್ಳೋ ಅಂತ ಒಂದು ಪರಿಸ್ಥಿತಿ ಕನ್ನಡ ನಾಡಿನಲ್ಲಿದೆ. ನಮ್ಮ ದುಡ್ಡನ್ನು ಖರ್ಚು ಮಾಡಿ ನಾವೇ ನಮ್ಮ ವಿವಿಧ ಕ್ಷೇತ್ರಗಳ ಸಾಧನೆಯ ಬಗ್ಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ನನ್ನ ಜನ್ಮದಿನವನ್ನ ಬಳಸ್ಕೋತಾ ಇದ್ದೀನಿ. ಹೀಗಾಗಿ ನನ್ನ ಬಗೆಗಿನ ವಿಚಾರ ಸಂಕಿರಣದಲ್ಲಿ ಅನೇಕ ಜನ ಮಾತಾಡ್ತಾ ಇದ್ದಾರೆ. ಆಕಾಶವಾಣಿಯ ಸೇವೆಯ ಬಗ್ಗೆ ಡಾಕ್ಟರ್ ಮೈಸೂರು ಉಮೇಶ್ ಅವರು ಮಾತಾಡ್ತಾ ಇದ್ದಾರೆ, ಶಾಂತಕುಮಾರ್ ಅವರು ಮಾತಾಡ್ತಾ ಇದ್ದಾರೆ. ಹಾಗೆ ನಾನು ವೈದ್ಯಲೋಕ ಹೆಲ್ತ್ ವಿಷನ್ ಅನ್ನೋ ಮ್ಯಾಗಝಿನ್ಗಳಲ್ಲಿ ಎಂಟು ವರ್ಷದಿಂದ ಆರೋಗ್ಯ ಶಿಕ್ಷಣದ ಅಂಕಣಗಳನ್ನು ಬರಿತಾ ಇದ್ದೀನಿ, ಡಾಕ್ಟರ್ ಅಲ್ಲ ಆಕ್ಟರ್ನ ಲೇಖನಿಯಿಂದ ಅಂತ ಹೇಳಿ. ಆ ಮ್ಯಾಗಝಿನ್ ನಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ನಲ್ಲಿ ಬರೀ ವೈದ್ಯರು, ತಜ್ಞರು ಮತ್ತೆ ಲ್ಯಾಬೊರೇಟರಿ ಇಟ್ಟವರು ಇವ್ರುಗಳು ಮಾತ್ರ ತಮ್ಮ ಅನುಭವ ಹಂಚ್ಕೊಳ್ತಾರೆ. ಆದ್ರೆ ಶ್ರೀ ಸಾಮಾನ್ಯರ ದೃಷ್ಟಿಯಿಂದ ನಾನು ಬರೆಯುವಂತ ಆರೋಗ್ಯ ಶಿಕ್ಷಣ ಹೇಗಿದೆ ಅಂದ್ರೆ, ನಾನು ಔಷಧ ಯಾವುದು ಹೇಳೋದಿಲ್ಲ. ಕಾಯಿಲೆ ಬಗ್ಗೆ ಲಕ್ಷಣಗಳೇನು, ಅದ್ರ ಬಗ್ಗೆ ಏನು ಮಾಹಿತಿ ಇರಬೇಕು, ಬಂದರೆ ಹೆದರಿಕೊಳ್ಳದೆ ಏನ್ ಮಾಡ್ಬೇಕು. ಹಾಗಾದ್ರೆ ಸಿಹಿ ತಿಂದ್ರೆ, ಸಕ್ಕರೆ ತಿಂದ್ರೆ ಡಯಾಬಿಟಿಸ್ ಬರುತ್ತಾ, ಹೇಗ್ ಡಯಾಬಿಟಿಸ್ ಬರುತ್ತೆ, ಯಾವ ವಯಸ್ಸಿನಲ್ಲಿ ಬಂದ್ರೆ ಏನ್ ಮಾಡ್ಬೇಕು, ಇದನ್ನ ನಾನು ಕಲ್ಪನೆಯಿಂದ ಬರ್ದಿಲ್ಲ. ನಾ ಚಿಕ್ಕಂದಲ್ಲಿ ಡಾಕ್ಟರ್ ಆಗ್ಬೇಕು ಅಂತ ನಂಗೆ ಆಸೆ ಇತ್ತು. ಡಾಕ್ಟರ್ಸ್ ಹತ್ರ ಎಲ್ಲ ಹೋಗಿ ಕುತ್ಕೊಂಡು ಮಾತಾಡ್ತಿದ್ದೆ, ರೇಡಿಯೋದಲ್ಲಿ ಬರುವಂತ ಕಾರ್ಯಕ್ರಮಗಳನ್ನ ಕೇಳ್ತಿದ್ದೆ. ಹೀಗಾಗಿ ನಾನು ಆರೋಗ್ಯದ ಬಗ್ಗೆ ಬಹಳ ನನಗೆ ಆಸಕ್ತಿ ಇತ್ತು. ಮಾಲ್ತೂಜಿಯನ್ ಥಿಯರಿ ಆಫ್ ಪಾಪ್ಯುಲೇಷನ್ ಓದಿದ್ರಿಂದ ಜನಸಂಖ್ಯೆ ಜಾಸ್ತಿ ಆಗೋದಕ್ಕೆ ಜನ ಕಾರಣ. ಒಂದೇ ಮಗು ಹೊಂದಬೇಕನ್ನುವಂತ ಒಂದು ಕಲ್ಪನೆಯನ್ನ ನಾನು ಮದುವೆ ಆಗೋದಕ್ಕೆ ಮೊದಲೇ ಹೊಂದಿದ್ದೆ. ನನ್ನ ಜೀವನದ ಸಾಕ್ಷಾತ್ಕಾರ ಏನಿದೆ ಅಂದ್ರೆ, ನಾನು ಬರೆಯೋ ಸಾಹಿತ್ಯ ಕಲ್ಪನೆಯಿಂದ ಬರೆಯೋದಲ್ಲ, ವಾಸ್ತವಿಕ ನೆಲಗಟ್ಟಿನ ಮೇಲೆ ಕುತ್ಕೊಂಡು ಬರೆಯುವಂತ ಸಾಹಿತ್ಯ. ಹೀಗಾಗಿ ನನಗೆ ಒಂದು ಅವಕಾಶ ಸಿಕ್ಕಿತ್ತು ಏಳನೇ ವರ್ಷದಲ್ಲಿ ಆಕಾಶವಾಣಿ ಹೊಕ್ಕೆ. ನಮ್ಮ ತಂದೆ ಎನ್ ಎಸ್ ವಾಮನ್ ಅವರು ಆಕಾಶವಾಣಿಯಲ್ಲಿ ಇದ್ರು. ಹೀಗಾಗಿ ಅವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಮೈಸೂರು ಆಕಾಶವಾಣಿಯನ್ನ ತಮ್ಮ ಸ್ನೇಹಿತರಾದ ವಿಷ್ಣುವರ್ಧನ್ ತಂದೆ ಎಚ್ ಎಲ್ ನಾರಾಯಣರವ್ರ ಜೊತೆ ಹೊಕ್ಕರು. ಆ ಮೈಸೂರು ಗೋಪಾಲ ಸ್ವಾಮಿ ಅವರು ನಡೆಸ್ತಿದ್ದಂತ ಟಾಯ್ ಟ್ರಾನ್ಸ್ಮಿಟರ್ ಅಲ್ಲಿ ಭಾಗವಹಿಸಲು ಅಂತ ಹೇಳಿದ್ದೆ. ಹಾಗೆ ಆ ಪ್ರಕಾರ ಧಾರವಾಡ ಆಕಾಶವಾಣಿಯನ್ನ ಏಳನೇ ವರ್ಷದಿಂದ ಬಾಲ ಕಲಾವಿದನ ಹೊಕ್ಕೆ ಅನ್ನೋದನ್ನ ಯೂಟ್ಯೂಬ್ ಚಾನೆಲ್ ನಲ್ಲಿ ಈಗಾಗಲೇ ಹೇಳಿದ್ದೀನಿ.
ಆದ್ರೆ ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರೇಡಿಯೋ ಕ್ಷೇತ್ರದ ಪರಿಚಯ ನನಗಾಗಿದ್ದು ಏಳನೇ ವರ್ಷದಲ್ಲಿ. ನಾನು ನನ್ನ ಹದಿನೇಳನೇ ವರ್ಷದಲ್ಲಿ ಡಾಕ್ಟರ್ ದಯಾ ಬೇಂದ್ರೆಯವರ ನಿರ್ದೇಶನದಲ್ಲಿ ಶಾಂತ ಕವಿಗಳ ಐವತ್ತನೇ ವರ್ಷದ ಒಂದು ಆಚರಣೆಯ ಸಂದರ್ಭದಲ್ಲಿ ನಾನು ರೇಡಿಯೋದಲ್ಲಿ ಅವರ ನಿರ್ದೇಶನದಲ್ಲಿ ನಾನು ಅಭಿಮನ್ಯು ಪಾತ್ರ ಮಾಡಿದ್ದೆ, ವತ್ಸಲಾಹರಣದಲ್ಲಿ ಹೀರೋ ಆಗಿ. ಅಂತ ಭಾಗ್ಯ ನನಗಿತ್ತು. ಗರುಡ ಸದಾಶಿವರಾಯರು ಅವ್ರ ಕಂಪನಿ ಏನಿದೆ ಅಲ್ಲಿ ಅವರು ಶ್ರೀರಾಮ ಪಾದುಕಾ ಪಟ್ಟಾಭಿಷೇಕ ಅಂತ ವೃತ್ತಿ ರಂಗಭೂಮಿಯಲ್ಲಿ ಆಡ್ತಾ ಇದ್ರು. ಅವರ ನಂತರ ಎಷ್ಟೋ ವರ್ಷಗಳ ನಂತರ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಸೋದರರಾದಂಥ ಬಸವರಾಜ್ ಮನ್ಸೂರ್ ಅವರು ಮತ್ತೆ ಇಂದಿರಾಬಾಯಿ ಬೆಂಗಳೂರು ಅಂತವರೆಲ್ಲ ದಶರಥೆ ಕೈಕೇಯಿ ಪಾಠ ಮಾಡುವಾಗ ಭರತನ ಪಾರ್ಟ್ಗೆ ಹದಿನೇಳನೇ ವರ್ಷದ ನನ್ನನ್ನು ತಗೊಂಡ್ರು. ಎರಡು ದಿನ ರಂಗ ಪ್ರದರ್ಶನ ಕೊಟ್ಟಿದ್ದೀನಿ, ಅದನ್ನ ರೇಡಿಯೋದಲ್ಲೂ ಸಹ ನಾನು ಮಾಡಿದ್ದೀನಿ ಪಾತ್ರ. ಹೀಗಾಗಿ ರೇಡಿಯೋ ಬಗ್ಗೆ ನಂದು ಬಹಳ ಒಂದು ಅನುಭವ ಇದೆ. ನಮ್ ತಂದೆ ರೇಡಿಯೋ ಹೊಕ್ಕಿದ್ದು ಖಾಸಗಿಯಾಗಿ, ಮತ್ತೆ ರೇಡಿಯೋ ಸ್ಟೇಷನ್ ಅಲ್ಲಿ ನಲವತ್ನಾಲ್ಕರಿಂದ ಎಪ್ಪತ್ತೊಂಬತ್ತರ ತನಕ ಕೆಲಸ ಮಾಡಿದ್ರು. ಹೀಗಾಗಿ ಅವರ ಒಟ್ಟು ಅನುಭವ ಮತ್ತೆ ಸೇವೆ ನಲವತ್ಮೂರು ವರ್ಷ, ನನ್ನ ಅನುಭವ ಹಾಗೂ ಸೇವೆ ಐವತ್ಮೂರು ವರ್ಷ. ಈಗ ತಮಗೆಲ್ಲ ಗೊತ್ತಿರಬಹುದು, ಇಡೀ ದೇಶದಲ್ಲಿ ಆಕಾಶವಾಣಿಯ ತೊಂಬತ್ತನೇ ವರ್ಷ ಆಚರಿಸ್ತಾ ಇದ್ದಾರೆ. ಆದ್ರೆ ನಮ್ಮ ಮನೆಯಲ್ಲಿ ನಮ್ಮಿಬ್ಬರದೇ ತೊಂಬತ್ತಾರು ವರ್ಷ ಅನುಭವ ಮತ್ತೆ ಸೇವೆ ಇದೆ. ಹೀಗಾಗಿ ರೇಡಿಯೋ ಸ್ಟೇಷನ್ ನಿಂದ ಇಬ್ಬರು ಮಾತಾಡ್ತಾ ಇದ್ದಾರೆ. ಆರೋಗ್ಯ ಕ್ಷೇತ್ರದ ಬಗ್ಗೆ ನಾನು ಬರೆದಿರೋ ಅಂಕಣಗಳ ಬಗ್ಗೆ ವೈದ್ಯಲೋಕ ಹೆಲ್ತ್ ವಿಷನ್ ಸಂಪಾದಕರಾದಂತ ಶ್ರೀಕೃಷ್ಣ ಮಾಯಲಂಗಿ ಅವರು ಮಾತಾಡ್ತಾ ಇದ್ದಾರೆ ವಿಚಾರ ಸಂಕಿರಣದಲ್ಲಿ. ಹಾಗೆ ಅದಾದ ನಂತರ ಅಭಿರುಚಿ ಬಳಗದ ಆಸಕ್ತಿ ಪ್ರಕಾಶದ ಏನೇನು ಕಾರ್ಯಕ್ರಮ ಮಾಡಿದ್ದೀವಿ ನಾವು ಇಲ್ಲಿ ತನಕ, ನೂರ ಐವತ್ತೊಂದು ನೂರ ಐವತ್ತೆರಡು ಕಾರ್ಯಕ್ರಮ ಏನ್ ಮಾಡಿದ್ದೀವಿ ಅಂತೇಳಿ ಸಾಹಿತ್ಯ ದಾಸೋಹನ ಸಂಸ್ಥೆಯ ಸಂಚಾಲಕರಾದ ಪದ್ಮಾನಂದ್ ಅವರು ಮಾತಾಡ್ಲಿದ್ದಾರೆ. ಅದಾದ ಮೇಲೆ ನಾವು ಸಾಹಿತ್ಯ ಮತ್ತೆ ಸಂಸ್ಕೃತಿ ಸಂಘಟನೆ ಹೇಗ್ ಮಾಡ್ತೀವಿ ಅಂತ ಹೇಳಿ ದ್ವಿಭಾಷಾ ಸಾಹಿತ್ಯ ಆದಂತ ಪ್ರಭಾಶಾಸ್ತ್ರಿ ಅವರು ಮಾತಾಡ್ಲಿದ್ದಾರೆ. ನಮ್ಮ ಮನೆ ಹಿಂದಿರುವಂತ ಮಮತಾ ಸುಧೀಂದ್ರ ಅವರು ಮನೆ ಮನೆ ಕವಿಗೋಷ್ಠಿ ಏನ್ ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ ಮಾತಾಡ್ಲಿದ್ದಾರೆ. ವಿಷಯ ಸಂಗ್ರಹಣೆ ಮತ್ತೆ ಸಾಹಿತ್ಯ ರಚನೆ ನಾನು ಹ್ಯಾಗ್ ಮಾಡ್ತೀನಿ ಅನ್ನೋದಕ್ಕೆ ನನ್ನ ಬಳಿ ಕೆಲಸ ಮಾಡ್ತಿರುವಂತ ಮೂರ್ ಜನ ಡಿ ಟಿ ಪಿ ಆಪರೇಟರ್ಸ್ ಆದಂತ ರಾಮಕೃಷ್ಣ, ಸುರೇಶ್ ಮತ್ತೆ ಹೇಮಾ ಅವರು ಮಾತಾಡ್ಲಿದ್ದಾರೆ. ಅಭಿರುಚಿ ಬಳಗದ ಒಂದು ಸಂಬಂಧ ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಜನ ಮಾತಾಡೋರಿದ್ದಾರೆ, ಮಾತಾಡ್ತಾ ಇದ್ದಾರೆ. ಅದಲ್ಲದೆ ಹುಣಸೂರಿನ ಅರ್ಜುನ್ ಹುಣಸೂರು ಅನ್ನುವಂತ ರಂಗ ಕಲಾವಿದರು, ರಂಗ ಶಿಕ್ಷಕರು ನಾನು ಮಾಡಿದ ಸಂದರ್ಶನಗಳನ್ನ ಕ್ಯಾಸೆಟ್ಗಳಲ್ಲಿ ಇಟ್ಕೊಂಡಿದ್ದೀನಿ, ಅವುಗಳನ್ನ ಕೇಳಿ ಬರೆದು ಟೈಪ್ ಮಾಡ್ತಾ ಇದ್ದಾರೆ. ಅವರು ನಾನು ಹ್ಯಾಕ್ ಸಂದರ್ಶನ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಸಹ ಬಂದು ಮೂವತ್ತನೇ ತಾರೀಕು ಮಾತಾಡ್ಲಿದ್ದಾರೆ. ಮತ್ತೆ ಎರಡು ಗಂಟೆಗೆ ಭೋಜನ ಇದೆ. ಈ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮ ಮತ್ತೆ ಮೊದಲನೇ ದಿನದ ಕಾರ್ಯಕ್ರಮದ ನಿರೂಪಣೆ ಮಾಡೋರು ನನ್ನ ಸೋದರಿ, ಅವರು ಸಾಹಿತ್ಯ ಸೋದರಿ ಅವರು, ಅವರು ಭವ್ಯ ಸುಧಾಕರ್ ಜಗಮನೆ ಅನ್ನೋರು, ಅವರು ಹೊನ್ನಾಳಿಯಿಂದ ಬರ್ತಾ ಇದ್ದಾರೆ ನಿರೂಪಣೆ ಮಾಡಕ್ಕೆ. ಇನ್ನೊಬ್ರು ನಿರೂಪಕರು ಹೇಮಾ ಎನ್ ಅನ್ನೋರು ಸಂಶೋಧನಾ ಅಭ್ಯರ್ಥಿಯವರು, ಚೆನ್ನೈ ಯೂನಿವರ್ಸಿಟಿಯಲ್ಲಿದ್ದಾರೆ, ಕನ್ನಡದವರು. ಅವರು ನನಗೋಸ್ಕರ ಚೆನ್ನೈಯಿಂದ ಬಂದು ನಿರೂಪಣೆ ಮಾಡ್ತಾ ಇದ್ದಾರೆ.
ಎರಡು ಗಂಟೆ ಭೋಜನ ವಿರಾಮದ ನಂತರ ಎರಡೂವರೆಗೆ ಮತ್ತೆ ಪುಸ್ತಕಗಳ ಲೋಕಾರ್ಪಣೆ, ಅದರ ಪರಿಚಯ ಆಗುತ್ತೆ. ಅಲ್ಲಿ ಯಾರ್ಯಾರು ಮಾಡ್ತಾರೆ ಅಂದ್ರೆ, ನಾನು ಮಕ್ಕಳ ಬಗ್ಗೆ ನಾಟಕಗಳನ್ನ ಮತ್ತೆ ಮಕ್ಕಳ ನಾಟಕ ಹ್ಯಾಗ್ ಮಾಡ್ಬೇಕು, ಮಕ್ಕಳ ರೂಪಕ ಹ್ಯಾಗ್ ಮಾಡ್ಬೇಕು, ರೇಡಿಯೋ ನಾಟಕ ಹ್ಯಾಗ್ ಮಾಡ್ಬೇಕು, ಮಕ್ಕಳು ರಂಗ ನಾಟಕ ಹ್ಯಾಗ್ ಮಾಡ್ಬೇಕು ಅಂತ ನನ್ನ ಅನುಭವಗಳ ಹಿನ್ನೆಲೆಯಲ್ಲಿ ಬರೆದಂತ ಸಮಗ್ರ ಮಕ್ಕಳ ಸಾಹಿತ್ಯದ ಬಗ್ಗೆ ಬಾ ಪುಟ್ಟ ಬಾ ಪುಟ್ಟಿ ನಾಟಕ ಮಾಡೋಣ ಅನ್ನೋ ಪುಸ್ತಕದ ಬಗ್ಗೆ ತುಮಕೂರಿನಿಂದ ಬರುವಂತ ಸಾಹಿತಿ ಮಳೆಬಿಲ್ಲು ಜಿ ಲೀಲಾ ಅವರು ಮಾತಾಡಲಿದ್ದಾರೆ. ಹಾಗೆ ಭಕ್ತಿ ಸೌಂದರ್ಯಗಳ ನೆಲೆಬೀಡು ಅನ್ನುವಂತ ನನ್ನ ಮಧ್ಯಪ್ರದೇಶದ ಪ್ರವಾಸದ ಬಗ್ಗೆ ಇರುವಂತ ಪ್ರವಾಸ ಕಥನ ಮತ್ತೆ ದೇವಾಲಯ ದರ್ಶನ ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದಾರೆ ಬೆಂಗಳೂರಿನಿಂದ ಬಂದಂತ ಸಾಹಿತಿ ಡಾಕ್ಟರ್ ಯಲ್ಲಪ್ಪ ಕೆ ಕೆ ಪುರ ಅವರು. ಹಾಗೆ ನಾನು ಪರಿಸರದ ಬಗ್ಗೆ ಬಹಳ ನಾಟಕಗಳನ್ನ ರೇಡಿಯೋದಲ್ಲೂ ಮಾಡಿದ್ದೀನಿ, ಕವಿತೆಗಳನ್ನ ಬರೆದಿದ್ದೀನಿ, ಹಾಡುಗಳನ್ನ ಹಾಡಿಸಿದ್ದೀನಿ, ಡಾನ್ಸ್ ಮಾಡಿಸಿದ್ದೀನಿ, ಶಾಲೆಗಳಲ್ಲಿ ನಾಟಕ ಮಾಡಿಸಿದ್ದೀನಿ. ಆ ಎಲ್ಲ ದಾಖಲೆಗಳನ್ನು ಒಳಗೊಂಡಂತ ಪರಿಸರದ ಸಮಗ್ರ ಸಾಹಿತ್ಯದ ಪುಸ್ತಕ ಪ್ರಕೃತಿಯೇ ನಮಃ ಅನ್ನೋದ್ರ ಬಗ್ಗೆ ಕೆ ಆರ್ ನಗರದಿಂದ ಬರುವಂತ ಕನ್ನಡದ ಕಟ್ಟಾಳು ಡಾಕ್ಟರ್ ಭೇರಿಯ ರಾಮ್ಕುಮಾರ್ ಅವರು ಮಾತಾಡ್ಲಿದ್ದಾರೆ. ಹಾಗೆ ನನಗೆ ಯಾರೋ ಒಬ್ರು ಬಿರುದು ಕೊಟ್ಟಿದ್ದಾರೆ. ನನಗೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಲಿಂಗಸ್ಗೂರಿಂದ ನಾನು ಆಕಾಶವಾಣಿ ಹಾಗೂ ರಂಗಭೂಮಿಯ ಮೂಲಕ ಮಾಡಿರುವಂತ, ರಾಯಚೂರಿನಲ್ಲಿ ಮಾಡಿರುವಂತ ಹತ್ತು ಸಾವಿರ ಆರೋಗ್ಯ ನಾಟಕಗಳು, ಸಿಂಪೋಸಿಯಂ, ಸೆಮಿನಾರ್ಸ್ ಇವುಗಳಿಗೆ ಮೆಚ್ಚಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ನನ್ನ ಹತ್ತು ಸಾವಿರ ಸ್ಟೇಜ್ ಕಾರ್ಯಕ್ರಮಗಳಿಗೆ ಮೆಚ್ಚಿ ಅಂದಿನ ಸರ್ಕಾರದ, ಕರ್ನಾಟಕ ಸರ್ಕಾರದ ಶಾಸಕರಾಗಿದ್ದ, ಮುಂದೆ ಸಚಿವರಾಗಿದ್ದಂತ ಅಮರೇಗೌಡ ಬಯ್ಯಾಪುರ ಅವರು ನನಗೆ ಎರಡ್ ಸಾವಿರದ ಐದರ ಜುಲೈ ಒಂದರಂದು ಡಾಕ್ಟರ್ಸ್ ಡೇ ದಿವಸ ಸೋಷಿಯಲ್ ಡಾಕ್ಟರ್ ಅಂತ ಸನ್ಮಾನ ಮಾಡಿದ್ದಾರೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ದಲ್ಲಿ. ಯಾಕಂದ್ರೆ ನನ್ನ ಎರಡು ರಂಗ ಪ್ರದರ್ಶನಗಳಿಂದ ಮತ್ತೆ ನೂರಾರು ಕಾರ್ಯಕ್ರಮಗಳಿಂದ ಆ I M ಎಗೆ ಸೈಟ್ ಆಯ್ತು, ದುಡ್ಡು ಬಂತು, ಐದ್ ಲಕ್ಷ ಕೊಟ್ಟರು ಶಾಸಕರು. ಮತ್ತೆ ಅವರು ಸಚಿವರಾಗಿದ್ದಾಗ ಐದ್ ಲಕ್ಷ ಕೊಟ್ಟರು ನಮ್ಮ ಕಾರ್ಯಕ್ರಮಗಳಿಗೆ ಮೆಚ್ಚಿ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅದ ಎರಡಂತಸ್ತಿನ ಕಟ್ಟಡ ನನ್ನ ಆರೋಗ್ಯ ಕಾರ್ಯಕ್ರಮಗಳಿಂದ ಆಗಿದೆ. ಹೀಗಾಗಿ ಸಾಮಾಜಿಕ ಡಾಕ್ಟರ್ ಆದ ಎನ್ ವಿ ರಮೇಶ್ ಅನ್ನುವಂತ ಒಂದು ಪುಸ್ತಕ ಬಂದಿದೆ. ಅದ್ರ ಬಗ್ಗೆ ಚೆನ್ನೈನ ಹೇಮಾ ಎನ್ನವರು ಮಾತಾಡ್ತಾ ಇದ್ದಾರೆ. ಇನ್ನು ಕಾವ್ಯ ನಾಟಕ ಸಾಹಿತ್ಯ ಸಂಗಮ ಅಂತ, ಯಾಕಂದ್ರೆ ನಾನು ಕವಿಯಾಗಿದ್ದೀನಿ, ಎಂಟು ಕವನ ಸಂಕಲನ ಪ್ರಕಟಿಸಿದ್ದೇನೆ. ಹಾಗೆ ಈ ಪುಸ್ತಕಗಳಲ್ಲಿ ಒಂದು ಐದು ನಾಟಕ ಸಂಕಲನಗಳಿದೆ. ಅದರಲ್ಲಿ ವಿಶೇಷವಾಗಿ ಆರೋಗ್ಯ ನಾಟಕಗಳ ಸಂಕಲನ ಇದೆ. ನನ್ನ ಕಾವ್ಯ ಭಾಮಿನಿ ಅನ್ನುವಂತ ಹಾಸ್ಯ ನಾಟಕಗಳ ಸಂಕಲನ, ಅದು ರೇಡಿಯೋದಲ್ಲೂ ಮಾಡಿದ್ದೆ, ರಂಗಭೂಮಿ ಮೇಲೆ ಮಾಡಿದ್ದೆ. ಹಾಗೆ ಆರೋಗ್ಯ ನಾಟಕಗಳು ಆಪರೇಷನ್ ಎಂ ಅಂತೇಳಿ ಕುಷ್ಠರೋಗದ ಬಗ್ಗೆ, ಮಲೇರಿಯಾ ಬಗ್ಗೆ, drug addiction, tobacco chewing, AIDS awareness ಬಗ್ಗೆ ಎಲ್ಲ ಮಾಡಿದ್ದೆ. ಈ ಎರಡು ಪುಸ್ತಕಗಳಿಗೆ ಅದ್ಭುತವಾದಂತ ಮುನ್ನುಡಿಯನ್ನ ರಂಗಭೂಮಿಯ ಮಾಸ್ಟರ್ ಕಲಾವಿದರಾಗಿದ್ದಂತ ಮಾಸ್ಟರ್ ಹಿರಣ್ಯ ಅವರು ಬರೆದಿದ್ದಾರೆ. ಈ ಪುಸ್ತಕ ನಂದು ಏನಿದೆ ನಾ ಕಾವ್ಯ ನಾಟಕ ಸಾಹಿತ್ಯ ಸಂಗಮ ಅನ್ನುವಂಥ ಪುಸ್ತಕವನ್ನ ನಿವೃತ್ತ ಪ್ರಾಚಾರ್ಯರಾದ ಡಾಕ್ಟರ್ ಆರ್ ಎ ಕುಮಾರ್ ಅವರು ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಮಕ್ಕಳ ನಾಟಕ ಮಾಡಲು ಹೀಗೆ ಮಾಡಿ ಅನ್ನುವಂತ ನಾನು ಮಕ್ಕಳ ನಾಟಕ ಯಾರು ಮಾಡ್ತಾರಲ್ಲ ಅವರಿಗೆ ಮಾಹಿತಿಯನ್ನು ಕೊಡುವಂತ ಆಧಾರ ಸಹಿತವಾದಂತ ನಾಟಕ ಸಂಭಾಷಣೆ ಹೇಗಿರುತ್ತೆ, ಹೇಗ್ ಪ್ರಾಕ್ಟೀಸ್ ಮಾಡಿಸ್ಬೇಕು, ರಂಗ ಸಜ್ಜಿಕೆ ಹೇಗಿರುತ್ತೆ, ಕಾಸ್ಟ್ಯೂಮ್ಸ್ ಹೇಗ್ ಮಾಡ್ಬೇಕು, ಏನೂ ಇಲ್ಲದೆ ಇದ್ರು ಹೇಗ್ ಮಾಡಬಹುದು ಸರಳವಾಗಿ ಶಾಲೆಯಲ್ಲಿ ಅಂತ ಪುಸ್ತಕ ಬರ್ತಿದ್ದೀನಿ. ಅದನ್ನ ಆ, ಸಾಹಿತಿ ಆದಂತ ವಾಣಿ ಸುಬ್ಬಯ್ಯ ಅವರು ಪರಿಚಯ ಮಾಡಿಕೊಡ್ಲಿದ್ದಾರೆ. ಹಾಗೆ ನಾನು ಬಹಳ ಮನರಂಜನೆಯ ಮೂಲಕವಾಗಿ ಆ ಒಂದು ಪ್ರಕೃತಿಯ ಪರಿಚಯವನ್ನು ಮಾಡಿಕೊಟ್ಟಂತ ಒಂದು ಪುಸ್ತಕ ನಾ ಜಿಲೇಬಿ ಯಾರಿಗೂ ಸಿಕ್ಕೋಲ್ಲ ಟ್ರಾಲಲ್ಲ ಅನ್ನುವಂತ ಒಂದು ಪುಸ್ತಕ. ಅದು ಜಿಲೇಬಿಯ ಸಂಚಾರ ಅನ್ನುವಂತ ನಮ್ಮ ತಾಯಿ ಗಿರಿಜಾ ಅವರು ನಂಗೆ ಬಾಲ್ಯದಲ್ಲಿ ಹೇಳಿದ್ದಂತ ಕಥೆಯನ್ನ ಆಧರಿಸಿದ ನಾಟಕ. ಅದರ ಹತ್ತು ಪ್ರಯೋಗದ ನಿರ್ದೇಶನ ನಾ ಮಾಡಿದ್ದೇನೆ. ಅದರಲ್ಲಿ ಮುಖ್ಯವಾಗಿ ಸಮರ್ ಕ್ಯಾಂಪ್ ನಲ್ಲಿ ಮಕ್ಕಳಿಗೆ ಮಾಡಿಸಿದ್ದೆ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೈದಾನದಲ್ಲಿ. ಹಾಗೆ ಅದನ್ನ ವಿಶೇಷವಾಗಿ ಇಲ್ಲಿ ಸರಸ್ವತಿಪುರಮಲ್ಲಿರುವಂತಹ ಸೆರಾ ಕೇರ್ ಅನ್ನುವಂತ ಒಂದು ಆರೋಗ್ಯ ಸಂಸ್ಥೆ ಇದೆ. ಆ ಸಂಸ್ಥೆಯಲ್ಲಿ ಆರೋಗ್ಯ ರಕ್ಷಣೆಗೋಸ್ಕರ ಅಲ್ಲಿರುವಂತ ಸುತ್ತಮುತ್ತಲ ಕೊಳಚೆ ಪ್ರದೇಶದವರು ಅಥವಾ ಕೆಳವರ್ಗದ ಕೂಲಿಕಾರರು ಅಥವಾ ರಸ್ತೆಯಲ್ಲಿ ಮಾರಾಟ ಮಾಡುವಂಥವರ ಮಕ್ಕಳು ಯಾರಿದ್ದಾರೆ, ಆ ಕಾರ್ಮಿಕರ ಮಕ್ಕಳುಗಳು ಅಲ್ಲಿಗೆ ಬಂದಿದ್ರು. ಅವ್ರಿಗೊಂದು ಸಮರ್ ಕ್ಯಾಂಪ್ ನಾ ಮಾಡಿ ಆ ಸಮರ್ ಕ್ಯಾಂಪ್ ನಲ್ಲಿ ಈ ನಾಟಕವನ್ನ ಮಾಡಿಸಿದಾಗ ಆ ಮಕ್ಕಳು ಎಷ್ಟು ಚೆನ್ನಾಗಿ ಆ ನಾಟಕ ಮಾಡಿದ್ರು ಅಂದ್ರೆ, ಅವತ್ತು ಪತ್ರಿಕಾಕರ್ತರು ಬಂದಿದ್ರು, ಎಲ್ಲ ಪ್ರಜಾವಾಣಿಯ ಪತ್ರಿಕಾಕರ್ತರು ಬಂದಿದ್ರು, ಹಾಗೆ ಕನ್ನಡಪ್ರಭದ ಅಂಶಿ ಪ್ರಸನ್ನ ಕುಮಾರ್ ಬಂದಿದ್ರು, ಅವರೆಲ್ಲ ಬಹಳ ಕೊಂಡಾಡಿದ್ರು. ಅಂತ ಒಂದು ನಾಟಕದ ಬಗ್ಗೆ ಪರಿಚಯ ಮಾಡಿಕೊಡ್ತಾರೆ ನಂಜನಗೂಡಿನ ಶ್ರೀಮತಿ ವರಲಕ್ಷ್ಮಿ ಮಂಜುನಾಥ್ ಅವರು. ಹಾಗೆ ಇನ್ನು ರೂಪಕ ಹೇಗ್ ಮಾಡ್ಬೇಕು, ನಾಟಕಕ್ಕೆ ರೂಪಕಕ್ಕೆ ವ್ಯತ್ಯಾಸ ಇದೆ. ನಾಟಕ ಅಂದ್ರೆ ಸಂಭಾಷಣೆಯ ಮೂಲಕ, ಪಾತ್ರಗಳ ಮೂಲಕ, ಸನ್ನಿವೇಶಗಳ ಮೂಲಕ ಹೋಗುತ್ತೆ. ರೂಪಕಗಳಾದ್ರೆ ನಿರೂಪಣೆಯ ಮೂಲಕ ಮಧ್ಯ ಮಧ್ಯದಲ್ಲಿ ವಿವಿಧ ಧ್ವನಿಗಳು, ಪಾತ್ರಗಳು ಬರುತ್ತೆ. ಅಲ್ಲಿ ಏನಿದೆ, ಸ್ಟೇಜ್ ಮುಖ್ಯ ಅಲ್ಲ, ಅಲ್ಲಿ ಧ್ವನಿ ಮುಖ್ಯ. ರೇಡಿಯೋ ರೂಪಕ ಇರಬಹುದು ಅಥವಾ ರಂಗ ರೂಪಕ ಇರಬಹುದು. ಮಕ್ಕಳ ಶಾಲೆಗಳಲ್ಲಿ ಹೇಗ್ ಮಾಡಬಹುದು ಅಂತ ಪುಸ್ತಕ ಬರೆದಿದ್ದೀನಿ, ಮಕ್ಕಳೇ ಮಕ್ಕಳೇ ಓಡ್ ಬನ್ನಿ ಅಂತೇಳಿ. ಇದ್ರ ಬಗ್ಗೆ ಪರಿಚಯ ಮಾಡಿಕೊಡ್ತಾರೆ ಇವರು ವಿಶೇಷ ಚೇತನರು, ನನಗೆ ಪರಿಚಯ ಆದವರು, ಕುಷ್ಟಗಿ ತಾಲೂಕಿನ ಹನುಮಸಾಗರದಿಂದ ಬರ್ತಾರೆ. ವಿಶೇಷ ಚೇತನ ಕವಿಯವರು ಅವರು, ಆ, ರಾಮು ಜಿ ಕೊಳ್ಳಿ ಅಂತ. ನಾವೊಂದು ವಿಶೇಷವಾಗಿ ಹೇಳಲೇಬೇಕು, ಇದ್ರ ಮಧ್ಯದಲ್ಲಿ ಪುಸ್ತಕಗಳ ಬಿಡುಗಡೆ ಮಧ್ಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಬೆನ್ನೆಲುಬಾಗಿದ್ದಾರೆ ನನಗೆ. ನಮ್ಮ ಅಭಿರುಚಿ ಬಳಗದ ನೂರ ಐವತ್ತೊಂದು ಕಾರ್ಯಕ್ರಮ, ನೂರ ಐವತ್ತೆರಡು ಕಾರ್ಯಕ್ರಮದಲ್ಲಿ ಮಾಡಿದ್ರು ಸಹ ನಮಗೆ ಕಳೆದ ಆರು ತಿಂಗಳಿಂದ ಎಂಟು ತಿಂಗಳಿಂದ ಪರಿಚಯವಾಗಿರುವಂತ ಬಸಲಿಂಗ ಸ್ವಾಮಿಯವರು, ತೇಜೋವತಿಯವರು, ಇವರು ಎಷ್ಟು ಚೆನ್ನಾಗಿ ಹಾಡ್ತಾರೆ ಅಂದ್ರೆ ಸಂಗೀತವನ್ನ ರಾಜ್ಕುಮಾರ್ ಅವರು ಹಾಡ್ದಾಗ ಹಾಡ್ತಾರೆ. ಆ ಹಾಡುಗಳನ್ನ ಹಾಡಿದಂತ ಬಸಲಿಂಗ ಸ್ವಾಮಿಯವರು ಮತ್ತೆ ತೇಜೋವತಿಯವರು ಸಹ ಭಾವಗೀತೆಗಳನ್ನ, ಚಿತ್ರಗೀತೆಗಳನ್ನ, ಜನಪದ ಗೀತೆಗಳನ್ನ ಹಾಡ್ತಾರೆ. ಸಾಂಬಮೂರ್ತಿಯವರು ತಮಗ್ ಗೊತ್ತಿದೆ, ಪಿ ಬಿ ಶ್ರೀನಿವಾಸ್ ತರನೇ ಹಾಡ್ತಾರೆ, ಅರ್ಚಕರಾಗಿದ್ರು ಸಹ ಅವರು ಹಾಡ್ತಾ ಇದ್ದಾರೆ. ಮತ್ತೆ ರಾಜೇಂದ್ರ ಪ್ರಸಾದ್ ಮತ್ತೆ ಪುಟ್ಟಸ್ವಾಮಿ ಅವರು ಸಹ ಜಾನಪದ ಗೀತೆಗಳನ್ನ ಹಾಡ್ತಾರೆ. ತಲಕಾಡು ನಾಗರಾಜ್ ಅವರು ಅವರಾಗೆ ಸಂಪರ್ಕಿಸಿ ನಾನು ಡಾನ್ಸ್ ಮಾಡ್ತೀನಿ ಮತ್ತೆ ಜಾನಪದ ಗೀತೆ ಹಾಡ್ತೀನಿ ಅಂದಿದ್ದಾರೆ.
ಹಾಗೆ ಅವರ ಜೊತೆಗೆ ನಮ್ಮ ಹಿರಿಯ ಸಾಹಿತಿಗಳಾದ ಬೆಳವಾಡಿ ಅಶ್ವಥ್ ನಾರಾಯಣ ಅವರು, ಅವರು ವೈರ್ಲೆಸ್ ಇಲಾಖೆಯ ಒಂದು ಅಧಿ ಅಧಿಕಾರದಲ್ಲಿದ್ರು ಪೊಲೀಸ್ ಆಗಿ. ಅವರಿಗೆ ವಯಸ್ಸಾಗಿದ್ರು ಸಹ ನನಗಿಂತ ವೃದ್ಧರವರು. ಆದ್ರೆ ಅವರು ಕಾವ್ಯ ವಾಚನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಸಾಹಿತ್ಯದ ಬಗ್ಗೆ ಅವರ ಕಾವ್ಯ ವಾಚನ ಇದೆ. ಇವೆಲ್ಲ ನಿಗದಿತ ಕಾರ್ಯಕ್ರಮಗಳು. ಹಾಗೆ ಎರಡನೇ ದಿವಸದ ಕಾರ್ಯಕ್ರಮ ಸ್ವಲ್ಪ ಹೇಳ್ಬಿಡ್ತೀನಿ.